ನಮಸ್ಕಾರ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದಿನ ಕತೆ ನಾಳೆಯ ಭರವಸೆ. ಮನೆಯಲ್ಲಿ ಇದ್ದ ಮಮತಾ ಶಾಲೆಯಿಂದ ಬರುವ ಮಗಳ ದಾರಿ ಕಾಯುತ್ತಿದ್ದಳು. ದಿನ ಅವಳು ಬರುವ ಸಮಯಕ್ಕಿಂತ ಹೆಚ್ಚಿನ ಸಮಯವಾದಾಗ ಮನೆಯ ಗೇಟಿನಲ್ಲಿ ಹೋಗಿ ನಿಂತಳು. ಮನಸ್ಸು ಚಡಪಡಿಸುತ್ತಿತ್ತು, ಇನ್ನೂ ಬರಲಿಲ್ಲವಲ್ಲ. ಮನೆಯ ಬೀಗ ಹಾಕಿದ ಮಮತಾ ರಸ್ತೆಯ ಕೊನೆಯವರೆಗೂ ಹೋದಳು. ಸ್ವಲ್ಪ ಹೊತ್ತು ನಿಂತಳು. ಮಗಳ ಸುಳಿವಿಲ್ಲ. ತಕ್ಷಣ ಮೊಬೈಲ್ ತೆಗೆದು ಅವಳ ಶಾಲೆಗೆ ಫೋನ್ ಮಾಡಿದಳು ಮಮತಾ. ಆ ಕಡೆಯಿಂದ ಫೋನ್ ಎತ್ತಿದ ಮೇಡಮ್, ನಮಸ್ಕಾರ, ನಾನು ನಿಮ್ಮಲ್ಲಿ 10th ಓದ್ತಿರುವ ವಿದ್ಯಾರ್ಥಿನಿ ನಯನಾಳ ತಾಯಿ. ಅವಳು ಇವತ್ತು ಇನ್ನೂ ಮನೆಗೆ ಬಂದಿಲ್ಲ, ಅದಕ್ಕೆ ಫೋನ್ ಮಾಡಿದೆ ಎಂದರು. ಆಗ HM, ಮಕ್ಕಳೆಲ್ಲ ಆಗಲೇ ಹೋದರು ಮೇಡಮ್, ಆದರೂ ನಾನು ಇನ್ನೊಂದು ಬಾರಿ ಚೆಕ್ ಮಾಡ್ತೀನಿ, ನೀವು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಫೋನ್ ಮಾಡಿ ಎಂದರು. ಸರಿ ಎಂದು ಫೋನ್ ಇಟ್ಟಳು ಮಮತಾ. ಈಗ ತಡೆಯಲಾಗದೆ ಗಂಡನಿಗೆ ಫೋನ್ ಮಾಡಿ, ರೀ ಇವತ್ತು ಯಾಕೋ ಬಹಳ ತಡವಾಯಿತು, ನಯನ ಇನ್ನೂ ಮನೆಗೆ ಬಂದಿಲ್ಲ, ಸ್ಕೂಲ್ಗೆ ಫೋನ್ ಮಾಡಿ ಮಾತನಾಡಿದ್ದೀನಿ, ಅವರು ಇನ್ನೊಂದು ಸಲ ಚೆಕ್ ಮಾಡ್ತೀನಿ ಎಂದಿದ್ದಾರೆ, ನಾನು ಅವಳ ಸ್ಕೂಲ್ ಕಡೆ ಒಮ್ಮೆ ಹೋಗಿ ನೋಡಿ ಬರ್ತೀನಿ ಎಂದು ಫೋನ್ ಇಟ್ಟ ಮಮತಾ ಆಟೋ ಹತ್ತಿದಳು. ದಾರಿಯಲ್ಲಿ ಎರಡೂ ಬದಿಯಲ್ಲಿ ನೋಡಿಕೊಂಡು ಹೋಗು ತೊಡಗಿದಳು. ಅಲ್ಲಿ ಒಂದೆರಡು ಜನರ ಗುಂಪೊಂದು ನಿಂತಿತ್ತು. ಏನೆಂದು ವಿಚಾರಿಸಿದಾಗ ಯಾವುದೋ ಹುಡುಗಿಗೆ ಆಕ್ಸಿಡೆಂಟ್ ಆಗಿದೆ ಎಂದರು. ಹುಡುಗಿ ಎಂದ ತಕ್ಷಣ ಮಮತಾ ಆಟೋ ನಿಲ್ಲಿಸಿ ಇಳಿದು ಅತ್ತ ಓಡಿದಳು. ಸುತ್ತಲೂ ನಿಂತು ನೋಡುತ್ತಿದ್ದರು ಜನ. ಯಾರೂ ಸಹ ಸಹಾಯ ಮಾಡಲು ಮುಂದೆ ಬಾರದೆ ಸುಮ್ಮನೆ ನೋಡುತ್ತಾ ನಿಂತಿದ್ದರು. ಹೋಗಿ ನೋಡಿದರೆ ಅವಳ ಮಗಳೇ. ಅಯ್ಯೋ ನಯನ ಎಂದು ಅರಚಿದಳು. ತಾನು ತಂದ ಆಟೋ ಡ್ರೈವರ್ನ ಗೋಗರೆದು ಒಪ್ಪಿಸಿ ಆಸ್ಪತ್ರೆಗೆ ಕರೆದುಕೊಂಡು ಹೋದಳು. ತಕ್ಷಣ ಆಕ್ಸಿಡೆಂಟ್ ಕೇಸ್ ಎಂದು ಸ್ವಲ್ಪ ಹಿಂದೆ ಮುಂದೆ ನೋಡುತ್ತಿದ್ದ ಡ್ಯೂಟಿಯಲ್ಲಿದ್ದ ಡಾಕ್ಟರ್, ಬೇಗ ಅಡ್ಮಿಟ್ ಮಾಡಿಕೊಳ್ಳಿ, ಲೇಟಾದಷ್ಟು ಅಪಾಯ ಹೆಚ್ಚು ಎಂದು ಸಾಫ್ಟಾಗಿ ಬೈದಾಗ ನಯನ ಅಡ್ಮಿಟ್ ಆದಳು. ತಕ್ಷಣ ಅವಳ ಚಿಕಿತ್ಸೆ ಶುರುವಾಯಿತು. ಮಮತಾ ತನ್ನ ಗಂಡನ ಜೀವನ್ಗೆ ಫೋನ್ ಮಾಡಿ ವಿಷಯ ತಿಳಿಸಿದರು. ನಾನು ಈಗಲೇ ಬರುತ್ತೇನೆ ಎಂದು ಫೋನ್ ಇಟ್ಟ ಜೀವನ್. ಇತ್ತ ಮಮತಾಳಿಗೆ ಮಗಳಿಗೆ ಏನಾಯಿತೋ, ಅವಳು ಚೆನ್ನಾಗಿದ್ದರೆ ಸಾಕೆಂದು ದೇವರಲ್ಲಿ ಬೇಡಿಕೊಳ್ಳುತ್ತಿದ್ದಳು. ಸುಮಾರು 1 ಗಂಟೆಯ ನಂತರ ಅವಳನ್ನು ಎಲ್ಲ ರೀತಿಯಲ್ಲಿ ಪರೀಕ್ಷಿಸಿ ಡಾಕ್ಟರ್, ನೋಡಿಯಮ್ಮ, ತಲೆಗೆ ಪೆಟ್ಟಾಗಿದೆ, ಶರೀರದ ಬೇರೆ ಯಾವ ಭಾಗದಲ್ಲೂ ಏನೂ ತೊಂದರೆಯಾಗಿಲ್ಲ, ಆದರೆ ಈಗ ಪ್ರಜ್ಞೆ ಇಲ್ಲದ ಕಾರಣ ಕೆಲವು ಟೆಸ್ಟ್ಗಳನ್ನು ಪ್ರಜ್ಞೆ ಬಂದ ಮೇಲೆ ಮಾಡುತ್ತೇನೆ ಎಂದು ಹೇಳಿದರು. ಸರಿ ಸರ್ ಎಂದು ಅಲ್ಲೇ ಕೂತಳು. ಜೀವನ್ ಬಂದ ಅಷ್ಟರಲ್ಲಿ ಮಮತಾ, ಏನಾಯಿತು, ಹೇಗಿದ್ದಾಳೆ ನಯನ ಎಂದರು. ಡಾಕ್ಟರ್ ಹೇಳಿದ್ದೆಲ್ಲ ಹೇಳಿ ಮಗಳಿಗೆ ಪ್ರಜ್ಞೆ ಬರೋದು ಕಾಯುತ್ತಾ ಕುಳಿತರು. ಸುಮಾರು 3 ಗಂಟೆಯ ನಂತರ ಅವಳಿಗೆ ಪ್ರಜ್ಞೆ ಬಂತು. ಆಗ ಅವಳನ್ನು ಮತ್ತೆ ಪರೀಕ್ಷೆಗೆ ಒಳಪಡಿಸಿದರು. ಎಲ್ಲ ಸರಿಯಾಗಿತ್ತು. ಹೊರಬಂದ ಡಾಕ್ಟರ್, ನೋಡಿ, ನಿಮ್ಮ ಮಗಳನ್ನು ಎಲ್ಲ ರೀತಿ ಪರೀಕ್ಷೆಗೆ ಒಳಪಡಿಸಿದ್ದೇವೆ, ಯಾವುದೇ ರೀತಿಯ ತೊಂದರೆ ಅವಳಿಗಿಲ್ಲ. ಆದರೆ ಈ ಆಕ್ಸಿಡೆಂಟ್ನ ಕಾರಣದಿಂದ ಅವಳಿಗೆ ಕಣ್ಣು ಕಾಣಿಸುತ್ತಿಲ್ಲ. ಕಣ್ಣಿನ ನರಗಳು ಚೆನ್ನಾಗಿವೆ, ಆದರೆ ಕಣ್ಣುಗಳ ರೆಟಿನಾ ಡ್ಯಾಮೇಜ್ ಆದ ಕಾರಣ ಮುಂದೆ ಅವಳು ನೋಡಲಾರಳು. ಆದರೆ ಅವಳಿಗೆ ಬೇರೆ ಕಣ್ಣು ಹಾಕಿದರೆ ಕಣ್ಣು ಕಾಣುವ ಎಲ್ಲ ಸಾಧ್ಯತೆಗಳಿವೆ ಎಂದು ಹೇಳಿದರು. ಮಮತಾ ಹಾಗೂ ಜೀವನ್ಗೆ ಆಕಾಶವೇ ತಲೆಯ ಮೇಲೆ ಕಳಚಿ ಬಿದ್ದಂತಹ ಭಾವನೆ. ಕಣ್ಣೀರಾದರು ಇಬ್ಬರು.
ತಮಗೆ ತಾವೇ ಸಮಾಧಾನ ಮಾಡಿಕೊಂಡು ಮಗಳಿಗೆ ಧೈರ್ಯದಿಂದ ಇರಲು ಮೊದಲು ನಾವುಗಳು ಮಾನಸಿಕವಾಗಿ ದೃಢವನ್ನು ಹೊಂದಬೇಕು. ಕಣ್ಣ ಒರೆಸಿಕೊಂಡು ಮೈಕೊಡವಿ ಹೊಸ ಹುರುಪಿನಿಂದ ಯೋಚಿಸತೊಡಗಿದರು. 2 ದಿನಗಳ ನಂತರ ನಯನಳನ್ನು ಡಿಸ್ಚಾರ್ಜ್ ಮಾಡಿದರು. ಆದರೆ ಇಬ್ಬರೂ ಸೇರಿ ಮಗಳನ್ನು ಡಿಪ್ರೆಷನ್ಗೆ ಒಳಗಾಗದಂತೆ ಅವಳಿಗೆ ಧೈರ್ಯ ತುಂಬುತ್ತಾ, ನಾಳೆ ನಮಗೆ ಒಳ್ಳೆಯದಿರುತ್ತದೆ ಎಂದು ಭರವಸೆ ಕೊಡುತ್ತಾ, ಮುಂದೆ ಖಂಡಿತ ನಮಗೆ ಒಳ್ಳೆಯದಾಗುತ್ತದೆ, ವರಿ ಮಾಡಬೇಡ ಎಂದು ಅವಳಿಗೆ ಹೆಗಲಾಗಿ ನಿಂತರು. ಮಮತಾ ಮಗಳ ಕಣ್ಣಾದಳು. ಅವಳಿಗಾಗಿ ಅವಳು ಹೇಳಿದಂತೆ ಪರೀಕ್ಷೆ ಬರೆದಳು. ಮಗಳು ಸೈನ್ಸ್ ಬೇಡ, ಕಣ್ಣು ಕಾಣೋಲ್ಲ, ಲ್ಯಾಬ್ ಅಟೆಂಡ್ ಮಾಡೋದು ಕಷ್ಟವಾಗುತ್ತದೆ ಎಂದಾಗ, ಇಲ್ಲ ಪುಟ್ಟ, ನೀನು ತಗೋ, ನಿನಗೆ ಎಲ್ಲ ರೀತಿಯಲ್ಲಿ ನಾನು ಸಹಾಯ ಮಾಡುತ್ತೇನೆ, ನೀನು ಯೋಚಿಸಬೇಡ ಎಂದಳು ಮಮತಾ. ಸರಿ ಮಾ ಎಂದು ಅವಳನ್ನು ಸೈನ್ಸ್ಗೆ ಸೇರಿಸಿದರು. ನಯನ ಮೊದಲು ಕಷ್ಟವಾದರೂ ಕೂಡ ನಂತರ ಅವಳು ನಿಧಾನವಾಗಿ ಕಾಲೇಜಿಗೆ ಹೊಂದಿಕೊಳ್ಳತೊಡಗಿದಳು. ಅಮ್ಮನ ಸಹಾಯದಿಂದ, ಅಪ್ಪನ ಧೈರ್ಯದಿಂದ ಅವಳು ಸೆಕೆಂಡ್ ಇಯರ್ PUC ಆರಾಮಾಗಿ ಮುಗಿಸಿದಳು. ಮುಂದೆ ಇಂಜಿನಿಯರಿಂಗ್ ಮಾಡಲು ಅವಳು ಮುಂದಾದಳು. ಅವಳು ಕಾಲೇಜು ಸೇರಿದಾಗ ಮೊದಲಿನಂತೆ ಆಗಲು ಕೂಡ ಅವಳಿಗೆ ಆರಂಭದ ದಿನಗಳು ಬಹಳ ಕಷ್ಟವಾಗಿದ್ದವು. ಆದರೆ ಅವಳ ಆತ್ಮಸ್ಥೈರ್ಯ ಅವಳನ್ನು ಗೆಲ್ಲಿಸಿತ್ತು. ಈಗ ಅವಳಿಗೆ ಸುಲಭವಾಗಿತ್ತು. ಮೊದಲ ವರ್ಷ ಮುಗಿದಿತ್ತು. ಅವಳಿಗೆ ಕಾಲೇಜಿನಲ್ಲಿ ಒಂದು 4 ಜನ ಅವಳ ಒಳ್ಳೆಯ ಫ್ರೆಂಡ್ ಆಗಿದ್ದರು. ಅವರು ಪೂರಾ ಅವಳಿಗೆ ಸಹಾಯ ಮಾಡುತ್ತಿದ್ದರು. ನಯನ ಮೊದಲೇ ಬಹಳ ಬ್ರಿಲಿಯಂಟ್, ಕಣ್ಣು ಇಲ್ಲ ಅಂತ ಅವಳು ಅನ್ನಿಸುವಷ್ಟು ನಾರ್ಮಲ್ ಆಗಿದ್ದಳು. ಅದೊಂದು ದಿನ ಅವಳಿಗೆ ಯಾರೋ ಡಿಕ್ಕಿ ಹೊಡೆದರು. ಅವಳು ಕೆಳಕ್ಕೆ ಬಿದ್ದಳು. ಆಗ ನಯನ ಎದ್ದು ನಿಂತಳು. ನಂತರ ತನ್ನ ಬ್ಯಾಗಿನಿಂದ ಫೋಲ್ಡಿಂಗ್ ಸ್ಟಿಕ್ ತೆಗೆದು ತಾನು ನಿಂತ ಜಾಗವನ್ನು ಮನನ ಮಾಡಿಕೊಂಡು ತಾನು ಹೋಗಬೇಕಾದ ದಿಕ್ಕಿಗೆ ತಿರುಗಿ ನಿಂತಳು. ಆಗ ಒಂದು ಧ್ವನಿ, I am so sorry miss, ನಾನು ಸ್ವಲ್ಪ ಅರ್ಜೆಂಟಿನಲ್ಲಿ ಇದ್ದೆ, ಅದಕ್ಕಾಗಿ ಹೀಗಾಯಿತು ಎಂದ. ಅದಕ್ಕೆ ನಯನ, ಪರವಾಗಿಲ್ಲ ಸರ್ ಎಂದಳು. ಹಾಯ್, ನಾನು ಮಧು ಎಂದ. ಅದಕ್ಕೆ ನಯನ, ಹಲೋ, ನಾನು ನಯನ ಎಂದಳು. ನೀವು ಏನು ಓದುತ್ತಿರುವಿರಿ? ನಾನು CS third sem ಎಂದಳು. ನೀವು ಲೆಕ್ಚರರ್ ಇರಬೇಕು ಅನಿಸುತ್ತದೆ ನನಗೆ ಎಂದಳು. Yes, you are right, ನಿಮ್ಮ CS ಬ್ರಾಂಚ್ಗೆ ನಾನು ಲೆಕ್ಚರ್ ಎಂದ. Oh, welcome to our college ಎಂದಳು. Thank you miss Nayana ಎಂದವನು ಹಾಗೆ ಅವಳ ಹತ್ತಿರ ಮಾತನಾಡುತ್ತಾ ಅವಳಿಗೆ ನೋಡುತ್ತಾ ನಡೆಯುತ್ತಿದ್ದ. ಆಗ ನಯನ, ಸರ್ ಮುಂದೆ ಮೆಟ್ಟಿಲಿವೆ, ಜೋಪಾನ ಎಂದಳು. ತಟ್ಟನೆ ಕೆಳಗೆ ನೋಡಿದ. ಮುಂದಿನ ಹೆಜ್ಜೆಗೆ ಮೆಟ್ಟಿಲಿತ್ತು. ಅವನಿಗೆ ಅಚ್ಚರಿ ಮೂಡಿಸಿತು ಅವಳ ಸ್ಟ್ರಾಂಗ್ ಸೆನ್ಸ್ ಬಗ್ಗೆ. ನಿಮಗೆ ಹೇಗೆ ಗೊತ್ತಾಯಿತು ಎಂದ. ನನಗೆ ಕಾಲೇಜು ಹಳೆಯದು, ಆದರೆ ನಿಮಗೆ ಹೊಸತು. ಅದೂ ಅಲ್ಲದೆ ನೀವು ನನ್ನ ಕಡೆ ನೋಡುತ್ತಾ ಮಾತನಾಡುತ್ತೀರಾ ಬರುತ್ತಿದ್ದೀರಾ ತಾನೇ, ಅದಕ್ಕಾಗಿ ಎಚ್ಚರಿಸಿದೆ ಎಂದಳು. ಅವನಿಗಂತೂ ಅವಳೊಂದು ಅದ್ಭುತ ಕಂಡಿದ್ದಳು. ಅದು ಸರಿ ನಯನ, ನಾನು ಲೆಕ್ಚರ್ ಅಂತ ಹೇಗೆ ಗೊತ್ತಾಯಿತು ಎಂದ. ಅದು ನಿಮ್ಮ ಬಾಡಿ ಲ್ಯಾಂಗ್ವೇಜ್ನಿಂದ ಸರ್. ಹೌದಾ, ಹೇಗೆ ಎಂದು ಕುತೂಹಲದಿಂದ. ಕಾಲೇಜು ಹುಡುಗರ ಹೆಜ್ಜೆಗಳು ಲಯಬದ್ಧವಾಗಿರೋಲ್ಲ, ನಿಮ್ಮ ಹೆಜ್ಜೆಗಳು ಲಯಬದ್ಧವಾಗಿವೆ, ಅದೇ ನನಗೆ ನಿಮ್ಮ ಗುಟ್ಟು ಹೇಳಿತು ಸರ್ ಎಂದಾಗ Madhu, Nayana, you are amazing ಎಂದು ಅವಳನ್ನು ಕೈ ಹಿಡಿದು ಶೇಕ್ ಹ್ಯಾಂಡ್ ಮಾಡಿ ಗ್ರೀಟ್ ಮಾಡಿದ. Thank you sir ಎಂದಳು ನಯನ. ಅವಳ ತುಟಿಯಲ್ಲಿದ್ದ ಚಂದದ ನಗು ಅರಳಿತ್ತು. ಅದು ಮಧುವಿಗೆ ಬಹಳ ಹಿಡಿಸಿತ್ತು. ಅವನಿಗೆ ಮೋಡಿಯನ್ನು ಮಾಡುತ್ತಾ ಚಿತ್ತವನ್ನು ಕೆದಕಿತ್ತು, ಹೃದಯವನ್ನು ಹೊಕ್ಕಿತು. ಕ್ಲಾಸ್ನಲ್ಲಿಯೂ ಕೂಡ ಅವಳೇ ಟಾಪರ್. ಯಾವುದೇ ಪ್ರಶ್ನೆಗೆ ತಟ್ಟನೆ ಉತ್ತರ ಕೊಡುತ್ತಿದ್ದಳು. She got an amazing memory power. Wow ಎನಿಸಿತ್ತು ಮಧುವಿಗೆ. ಅವನಿಗೆ ಅವಳ ಮೇಲೆ ಒಲವಾಗಿತ್ತು. ಆದರೆ ಹೇಳಲು ಹಿಂಜರಿಕೆ ಅವನಿಗೆ, ಅವಳು ಏನನ್ನುವಳೋ ಎಂದು. ಅದೊಮ್ಮೆ ಅವಳ ಹತ್ತಿರ ಬೇರೆ ಏನೋ ಮಾತನಾಡುತ್ತಾ ಬರುತ್ತಿದ್ದ. ಮನದಲ್ಲಿ ಈ ವಿಚಾರ ಕೇಳಲೇಬೇಕು ಎಂದು ಅನಿಸುತ್ತಿತ್ತು. ಆಗ ನಯನ, ಸರ್, ನೀವು ನನ್ನ ಹತ್ತಿರ ಏನೋ ಮಾತನಾಡಬೇಕು ಅಂದುಕೊಂಡಿದ್ದೀರಾ, ದಯವಿಟ್ಟು ತಿಳಿಸಿ. ಮಾತನಾಡಲು ನೀವು ಬಹಳ ತಲೆ ಕೆಡಿಸಿಕೊಂಡಿದ್ದೀರಾ ಎಂದಳು. ಆಗ ಮಧು, ನಯನ ಅದು ಎಂದು ರಾಗ ಎಳೆದ. ಅವಳು ಅವನೆಡೆಗೆ ನಸುನಗೆ ಬೀರಿದಳು. ಸರ್, ನಿಮಗೆ ಯಾರ ಮೇಲಾದರೂ ಪ್ರೀತಿಯಾಗಿದೆಯಾ? ಅದು ಯಾರು ಅಂತ ಹೇಳಿ, ನಾನೇ ಅವರ ಹತ್ತಿರ ಮಾತನಾಡುತ್ತೇನೆ ನಿಮ್ಮ ಪರವಾಗಿ ಎಂದಳು. ಅವಳು ನೀಡುವ ಶಾಕ್ಗಳಿಗೆ ಅವನು ಅಡ್ಜಸ್ಟ್ ಆಗಿದ್ದ. ಹಾಗಾಗಿ ಅವಳೊಡನೆ ಕ್ಯಾಶುಯಲ್ ಆಗಿ ಮಾತಿಗೆ ತೊಡಗಿಸಿಕೊಂಡ. ಮಧು ಅದು ಎಂದು ಮತ್ತೆ ರಾಗ ಎಳೆದ. ಅವನ ಕೈ ಹಿಡಿದುಕೊಂಡಳು. ಸರ್, ಇಲ್ಲಿ ಸುತ್ತಲೂ ಯಾರೂ ಇಲ್ಲ, ಆದರೂ ನೀವು ಹೇಳಲು ರಾಗ ಎಳೆಯುತ್ತಿದ್ದೀರಾ ಹಾಗೂ ನಿಮ್ಮ ಕೈ ಬೆವರುತ್ತಿದೆ ಮತ್ತು ಲಘುವಾಗಿ ಕಂಪಿಸುತ್ತಿದೆ ಎಂದರೆ ನೀವು ಪ್ರೀತಿಸುತ್ತಿರುವ ಹುಡುಗಿ ನಾನಾ ಎಂದಳು ನಯನ. ಅದಕ್ಕೆ ಮಧು, ಹೌದು Nayana, I love you so much ಎಂದ. ಆಗ ನಯನ ನಕ್ಕು, ಸರ್, ಇನ್ನು 2 ವರ್ಷಗಳ ಕಾಲ ನಾನು ಇದೇ ಕಾಲೇಜಿನಲ್ಲಿ ಇರುತ್ತೇನೆ, ನೀವು ಕೂಡ ಇರುತ್ತೀರಾ ಅಲ್ಲವಾ? ಕಾಲೇಜಿನ ಕಡೆಯ ದಿನವೂ ನಿಮಗೆ ನನ್ನ ಬಗ್ಗೆ ಇದೇ ಭಾವನೆ ಇದ್ದರೆ ಆಗ ಖಂಡಿತ ಯೋಚಿಸೋಣ ಎಂದು ಅವನೆಡೆಗೆ ಒಂದು ನಗೆ ಬೀರಿ ಬಾಯ್ ಸರ್ ಎಂದು ಹೇಳಿ ಹೋದಳು. ಆದರೆ ಮಧು ಅವಳನ್ನೇ ತನ್ನ ಹುಡುಗಿ ಎಂದು ಫಿಕ್ಸ್ ಆಗಿದ್ದ ಮತ್ತು ಅವನು ಆ ವಿಚಾರದಲ್ಲಿ ಫುಲ್ ಕ್ಲಾರಿಟಿಯಲ್ಲಿ ಇದ್ದ. ಹಾಗಾಗಿ ಅವನಿಗೆ ಮತ್ತೊಮ್ಮೆ ಯೋಚಿಸಲು ಮನಸ್ಸಿಲ್ಲ. ಆದರೆ ಅವಳ ಮಾತಿಗಾದರೂ ಕಾಯಬೇಕು ಎಂದುಕೊಂಡು ತೀರ್ಮಾನ ಮಾಡಿದ್ದ. ಅವಳೆಂದರೆ ಹುಚ್ಚು ಪ್ರೀತಿ ಹೊಳೆಯಾಗಿ ಹರಿಯತೊಡಗಿತ್ತು ಅವನಲ್ಲಿ. ಅವಳ ಫೋರ್ತ್ ಸೆಮ್ ಶುರುವಾದಾಗ ಜೀವನ್ಗೆ ಡಾಕ್ಟರ್ ಫೋನ್ ಮಾಡಿದರು. ಹೇಗಿದ್ದಾಳೆ ನಯನ ಅಂತ. ಚೆನ್ನಾಗಿದ್ದಾಳೆ ಎಂದ Jeevan. Jeevan, any hope doctor? ಸದ್ಯಕ್ಕೆ ಇಲ್ಲ, ಚಾನ್ಸ್ ಇದ್ದರೆ ಖಂಡಿತ ತಿಳಿಸುತ್ತೇನೆ ಎಂದರು. ಓಕೆ ಡಾಕ್ಟರ್ ಎಂದ ಜೀವನ್. ಫೈನಲ್ ಇಯರ್ ಶುರುವಾಗಿ ಆಗಲೇ 6 ತಿಂಗಳಾಗಿದ್ದವು. ಅದೊಂದು ದಿನ ಕಾಲೇಜಿನ ಮೆಟ್ಟಿಲು ಮಳೆ ಬಿದ್ದು ಪಾಚಿ ಕಟ್ಟಿತ್ತು. ಅಂದು ಏಕೋ ಕಾಣೆ ಜಾರಿದಳು ನಯನ. ಅದನ್ನು ನೋಡಿದ ಮಧು ತಕ್ಷಣವೇ ಅವಳ ಹತ್ತಿರ ಓಡಿ ಬಂದಿದ್ದ. ನಯನ, are you okay ಎಂದ. Yeah sir, but I feel very giddiness ಎಂದಳು. ತಕ್ಷಣ ಅವಳನ್ನು ಎತ್ತಿಕೊಂಡು ಅವಳದ್ದೇ ಕ್ಲಾಸ್ ರೂಮ್ನಲ್ಲಿ ಮಲಗಿಸಿ ಅವಳ ಫ್ರೆಂಡ್ಸ್ಗೆ ಅವಳನ್ನು ನೋಡಿಕೊಳ್ಳಲು ಹೇಳಿದ. ನಯನ, ಅವರ ತಂದೆ ಅಥವಾ ತಾಯಿಯ ನಂಬರ್ ಇದೆಯೇ ನಿಮ್ಮ ಹತ್ತಿರ ಎಂದ. ಅದಕ್ಕೆ ಅವರು ಇಲ್ಲ ಸರ್ ಎಂದರು. ಸರಿ, ನೀವು ನಯನ ಎಚ್ಚರ ಆಗುವವರೆಗೂ ಸ್ವಲ್ಪ ನೋಡಿಕೊಳ್ಳಿ ಎಂದು ಹೇಳಿ ಹೋದನು ಮಧು. ತಕ್ಷಣ ಡಾಕ್ಟರ್ಗೆ ಫೋನ್ ಮಾಡಿ ಕರೆಸಿಕೊಂಡಿದ್ದ. ಅವರು ಅವಳನ್ನು ನೋಡಿ ಟ್ರೀಟ್ಮೆಂಟ್ ಕೊಟ್ಟು ಹೋದರು. ಅದಾಗಿ ಅರ್ಧ ಗಂಟೆಗೆ ನಯನ ಪ್ರಜ್ಞೆ ಬಂದಿತ್ತು. ಅವನಿಗೆ ಹೋದ ಜೀವ ಬಂದಂತಾಗಿತ್ತು. ಎದೆಯ ಮೇಲೆ ಸವರಿಕೊಂಡಿದ್ದ ಮೆತ್ತಗೆ. ನಂತರ ಸ್ವಲ್ಪ ಸುಧಾರಿಸಿಕೊಂಡು ಮನೆಗೆ ಹೊರಟಳು ನಯನ. ಆಗ ಬಂದ ಮಧು, ನಯನ ಎಂದ. ಹಾ ಎಂದಳು. ಬಾ, ನಿನ್ನ ಮನೆಗೆ ಬಿಡುತ್ತೇನೆ ಎಂದು ಹೇಳಿದ. ಅವನ ಧ್ವನಿಯಲ್ಲಿದ್ದ ದೃಢತೆಯನ್ನು ಕಂಡು ಮತ್ತೊಮ್ಮೆ ಮಾತನಾಡದೆ ಅವಳೊಂದಿಗೆ ಹೊರಟಳು ನಯನ. ಅವಳು ಹೇಳಿದಂತೆ ಗಾಡಿ ಓಡಿಸಿದ ಮಧು ಅವರ ಮನೆಯ ಮುಂದೆ ನಿಂತಾಗ ಅವಳು ಅವನನ್ನು ಕರೆದುಕೊಂಡು ಹೋದಳು. ಮನೆಯ ಬೆಲ್ ಮಾಡಿದಾಗ ಬಾಗಿಲು ತೆಗೆದ ಮಮತಾ, ಗೊಂಬೆ ಯಾಕಮ್ಮ ಬಹಳ ಲೇಟಾಯಿತು ಇವತ್ತು ಎಂದಳು. ಆಗ ನಯನ, ಅಮ್ಮ ನಮ್ಮ ಸರ್ ಬಂದಿದ್ದಾರೆ, ಮಧು ಅಂತ ಅವರ ಹೆಸರು, ನನಗೆ ಕ್ಲಾಸ್ ತೆಗೆದುಕೊಳ್ಳುತ್ತಾರೆ, ಇವತ್ತು ಲೇಟಾಯಿತಲ್ಲ ಅದಕ್ಕಾಗಿ ಬಿಡಲು ಬಂದರು ಎಂದಳು. ನಡೆದ ವಿಷಯ ಹೇಳದೆ ಮುಚ್ಚಿಟ್ಟಳು. ಓ ಸಾರಿ ಸರ್, ನಾನು ನಿಮ್ಮನ್ನು ನೋಡಲಿಲ್ಲ, ಅಂದಹಾಗೆ ಬಹಳ thanks ಎಂದರು. ಅಯ್ಯೋ ಪರವಾಗಿಲ್ಲ ಆಂಟಿ, ನೀವು ನನ್ನನ್ನು ಮಧು ಅಂತಾನೆ ಕರೆಯಿರಿ ಎಂದ. ಅದಕ್ಕೆ ಮಮತಾ, ಕೂತ್ಕೋ ಅಪ್ಪ ಎಂದು ಅಡಿಗೆ ಮನೆ ಹೊಕ್ಕು. ಮಮತಾ, ಗೊಂಬೆ ಹೋಗಿ ಫ್ರೆಶ್ ಆಗಿ ಬಾ ಹೋಗು ಎಂದರು. ಸರಿ ಅಮ್ಮ ಎಂದವಳ ಹತ್ತಿರ ಬಂದ ಮಧು ಅವಳೆಡೆಗೆ ಬಾಗಿ ಬಹಳ ಚೆನ್ನಾಗಿದೆ ಎಂದ. ಅವಳನ್ನು ಅಷ್ಟು ಹತ್ತಿರ ಬಂದಿದ್ದ ಜೊತೆಗೆ ಅವನ ಬಿಸಿ ಉಸಿರು ತಾಕಿ ಅವಳ ಮುಖ ಅರಿಯದೇ ಕೆಂಪೇರಿತು. ಏನು ಚೆನ್ನಾಗಿದೆ ಎಂದಳು ನಯನ. ಅದು ಗೊಂಬೆ ಅನ್ನೋ ಹೆಸರು ನಿನಗೆ ಬಹಳ ಸೂಟಾಗುತ್ತದೆ ಎಂದವನು. I love you ಗೊಂಬೆ ಎಂದು ಪಿಸುಗುಟ್ಟಿದನು. ಅವಳ ಕೆನ್ನೆ ಮಿಂಚಿನಂತೆ ಬಿಸಿಯಾಯಿತು. ಮತ್ತೆ ತನ್ನ ಜಾಗದಲ್ಲಿ ಹೋಗಿ ಕುಳಿತಿದ್ದ ಮಧು. ಅಷ್ಟರಲ್ಲಿ ಕಾಫಿ ತಂದ ಮಮತಾ, ತಗೋಪ್ಪ ಕಾಫಿ ಎಂದು ಮಧುಗೆ ಕೊಟ್ಟು ಇನ್ನೂ ಅಲ್ಲೇ ನಿಂತಿದ್ದ ಮಗಳನ್ನು ನೋಡಿ ಮಮತಾ, ಗೊಂಬೆ ಎಲ್ಲಿ ಕಳೆದು ಹೋಗಿದ್ದೀಯಾ ಎಂದಾಗ ಎಚ್ಚೆತ್ತಳು. ಆ ಅಮ್ಮ, ನಾನು ಸ್ವಲ್ಪ ಫ್ರೆಶ್ ಆಗಿ ಬರುತ್ತೇನೆ ಎಂದು ಹೋದಳು. ಅವಳು ಹೊರಗೆ ಬಂದದ್ದನ್ನು ಕಂಡ ಮಮತಾ, ಇರು ನಿನಗೂ ಕಾಫಿ ತರುತ್ತೇನೆ ಎಂದಾಗ, ಬೇಡ ಅಮ್ಮ, ನೀನು ಮಾತನಾಡುತ್ತಿರು, ನಾನು ಮಾಡಿಕೊಳ್ಳುತ್ತೇನೆ ಕಾಫಿ ಎಂದಾಗ ಮಧುವಿನೊಳಗೆ ಮಾತಿಗೆ ಕುಳಿತಳು ಮಮತಾ. ಆದರೆ ಮಧುವಿಗೆ ಆತಂಕ, ಸ್ಟವ್ ಮುಂದೆ ಇದ್ದಾಳೆ, ಏನಾದರೂ ಮಾಡಿಕೊಂಡರೆ ಏನು ಮಾಡೋದು ಅಂತ. ಅವನು ಕೂತಲ್ಲಿಂದ ನಯನ ಚೆನ್ನಾಗಿ ಕಾಣುತ್ತಿದ್ದಳು. ಅವಳನ್ನೇ ನೋಡುತ್ತಿದ್ದ. ಬಹಳ ಆರಾಮಾಗಿ ಕಾಫಿ ಮಾಡಿ ಕೈಯಲ್ಲಿ ಹಿಡಿದು ಬಂದು ಕೂತಳು. ಆಗ ಮಮತಾ, ಗೊಂಬೆ ನಿನಗೆ ಮಧು ಚಕ್ಕುಲಿ ಮಾಡಿದ್ದೀನಿ, ತಂದು ಕೊಡುತ್ತೇನೆ ಇರು ಎಂದು ಒಳಗೆ ಹೋದಾಗ ಅವಳ ಪಕ್ಕ ಬಂದು ಕುಳಿತ ಮಧು. ಆಗ ನಯನ, ಸರ್ ಅಲ್ಲಿ ಕೂರಿ ಅಮ್ಮ ನೋಡಿದರೆ ಅಂದಳು. ಅಲ್ಲ, ಅಷ್ಟು ಚೆನ್ನಾಗಿ ಕಾಫಿ ಮಾಡಿಕೊಂಡು ಬಂದು ನೀನೊಬ್ಬಳೇ ಕುಡಿದರೆ ಹೇಗೆ ಗೊಂಬೆ ಎಂದು ಅವಳ ಕಪ್ ಪಡೆದ. ಒಂದು ಸಿಪ್ ಕುಡಿದು ಮತ್ತೆ ಅವಳಿಗೆ ಕೊಟ್ಟು ಸೂಪರಾಗಿದೆ ಕಾಫಿ ಎಂದು ಮತ್ತೊಂದು ಮುತ್ತಿಟ್ಟಿದ್ದ ಅವಳ ಕೆನ್ನೆಯ ಮೇಲೆ. ಮುಖ ಮತ್ತೆ ಕೆಂಪೇರಿತ್ತು ಅವಳಿಗೆ. ಅದು ಇದು ಮಾತನಾಡುತ್ತಿರುವಾಗ ಜೀವನ್ ಮನೆಗೆ ಬಂದ. ಅವನ ಪರಿಚಯ ಮಾಡಿಕೊಂಡ ಮಧು, ನಿಮ್ಮಿಬ್ಬರನ್ನು ಎಷ್ಟು ಹೊಗಳಿದರೂ ಕಡಿಮೆಯೇ ಆಗುತ್ತದೆ ಅಂಕಲ್. ಒಟ್ಟಿನಲ್ಲಿ ನಿಮ್ಮ ಮಗಳಾಗಿ ಹುಟ್ಟಲು ನಯನ ಪುಣ್ಯ ಮಾಡಿದಳು. ಅವಳಿಗೆ ನೀವು ತುಂಬಿರುವ ಆತ್ಮವಿಶ್ವಾಸ ಅದ್ಭುತವಾದದ್ದು ಎಂದ. ಮತ್ತೊಮ್ಮೆ ಎಲ್ಲರಿಗೂ ಹೇಳಿ ಅಲ್ಲಿಂದ ಹೊರಟಿದ್ದ ಮಧು. ಅಂದಿನಿಂದ ಅವನು ತಾನು ಅವಳನ್ನು ಎಷ್ಟು ಪ್ರೀತಿಸುತ್ತಿರುವೆ ಎಂದು ಬೇರೆ ಬೇರೆ ರೀತಿಯಲ್ಲಿ ವ್ಯಕ್ತಪಡಿಸುತ್ತಿದ್ದ. ಅದನ್ನು ನಯನ ಕೂಡ ಒಪ್ಪಿಕೊಂಡಿದ್ದಳು. ಹೀಗಿರುವಾಗ ಡಾಕ್ಟರ್ ಫೋನ್ ಮಾಡಿ, ಜೀವನ್ ತಕ್ಷಣ ನಯನಾಳನ್ನು ಕರೆದುಕೊಂಡು ಆಸ್ಪತ್ರೆಗೆ ಬನ್ನಿ ಎಂದರು. ನಯನ ಆಗ ಕಾಲೇಜಿನಲ್ಲಿ ಇದ್ದಳು. ಅವಳಿಗೆ ಫೋನ್ ಮಾಡಿದಾಗ ವಿಷಯ ತಿಳಿದು ಮಧುಗೆ ಫೋನ್ ಮಾಡಿ ಬರಲು ಹೇಳಿದಳು. ಆತುರದಲ್ಲಿ ಬಂದ ಮಧು, ಏನು ಗೊಂಬೆ ಅಂದ. ಅದು ಡಾಕ್ಟರ್ ಫೋನ್ ಮಾಡಿ ತಕ್ಷಣ ಬರಲು ಹೇಳಿದ್ದಾರಂತೆ ಆಸ್ಪತ್ರೆಗೆ, ಅದಕ್ಕೆ ಅಲ್ಲಿಗೆ ಕರೆದುಕೊಂಡು ಹೋಗಿ ಎಂದಳು. ಸರಿ ಕೂರುಪ ಎಂದು ಅವಳನ್ನು ಕರೆದುಕೊಂಡು ಹೊರಟ. ಒಂದು ಯುವಕನ ಸಾವಾಗಿತ್ತು ಹೃದಯದ ತೊಂದರೆಯಿಂದ. ಆದರೆ ಆ ಹುಡುಗ ತನ್ನ ಶರೀರ ದಾನ ಮಾಡಿದ ಕಾರಣದಿಂದ ಅದು ಆಸ್ಪತ್ರೆಗೆ ಬಂದಿತ್ತು. ಆ ಹುಡುಗನ ಕಣ್ಣು ನಯನಾಗೆ ಹೊಂದಿಕೆ ಆಗುತ್ತಿತ್ತು. ಕಣ್ಣಿನ ಗಾತ್ರ ಹಾಗೂ ಬ್ಲಡ್ ಗ್ರೂಪ್ ಮ್ಯಾಚ್ ಆಗಿತ್ತು.
ಸರಿ, ತಕ್ಷಣ ಆಪರೇಷನ್ ಮಾಡಲು ರೆಡಿ ಮಾಡಿದರು. ಮಮತಾ ಹಾಗೂ ಜೀವನ್ ಅವಳನ್ನು ಮಾತನಾಡಿಸಿ ಧೈರ್ಯ ತುಂಬುವ ಮಾತು ಹೇಳಿ ಹೊರಟರು. ಏನೂ ಮಾತನಾಡದೆ ಹೊರಟಿದ್ದ ಮಧುವನ್ನು ನಿಲ್ಲಿಸಿಕೊಂಡಳು ನಯನ. ಅವನ ಕೈ ಹಿಡಿದು, ಏನೂ ಹೇಳದೆ ಹೋಗುತ್ತಿದ್ದೀರಾ ಎಂದಳು. ಇಲ್ಲ ಗೊಂಬೆ, ಎಲ್ಲ ನಿನ್ನ ತಂದೆ ತಾಯಿ ಹೇಳಿದ್ದಾರಲ್ಲ ಎಂದ. ಅವರು ಹೇಳಿದರು ನೀವೇನು ಹೇಳುತ್ತೀರೋ ಕೇಳೋ ಕುತೂಹಲ ಇದೆ ಎಂದಳು. ಆಗ ಮಧು, ಗೊಂಬೆ, ನಿನ್ನ ಕಂಗಳಲ್ಲಿ ಮತ್ತೆ ಬೆಳಕು ಮೂಡಿ ನಿನ್ನ ತಂದೆ ತಾಯಿ ನಿನಗೆ ಹೇಳಿದ ಆ ಭರವಸೆಯ ನಾಳೆ ಭರವಸೆ ನಿನ್ನ ಪಾಲಿಗೆ ನಿಜವಾಗಲಿ ಎಂದು ಹಾರೈಸಿ ಅವಳ ಹಣೆಯನ್ನು ಚುಂಬಿಸಿದ. ಅದಕ್ಕೆ ನಯನ thank you ಎಂದಳು. ಹಾಗೆ ನನಗೆ ಒಂದು ಪ್ರಾಮಿಸ್ ಮಾಡಿ ಎಂದಳು. ಅವಳ ಕೈಗಳಲ್ಲಿ ಕೈ ಇಟ್ಟು, ಏನದು ಗೊಂಬೆ ಎಂದ. ನನ್ನ ಕಣ್ಣು ಪಟ್ಟಿ ಬಿಚ್ಚುವ ದಿನ ನನ್ನ ಕಣ್ಣು ತೆರೆದಾಗ ಅಪ್ಪ ಅಮ್ಮನ ಜೊತೆಯಲ್ಲಿ ನಿಮ್ಮನ್ನು ಕೂಡ ನೋಡಲು ಬಯಸುತ್ತೀನಿ, ಬನ್ನಿ ಪ್ಲೀಸ್ ಎಂದಳು. ಆಯಿತು ಬಿಡು, ಬರುತ್ತೇನೆ ಎಂದವನು. ಆಲ್ the best ಗೊಂಬೆ ಎಂದು ಹೇಳಿ ಹೊರಬಂದ. ನಯನ ಆಪರೇಷನ್ ಥಿಯೇಟರ್ಗೆ ಕರೆದುಕೊಂಡು ಹೋದರು. ಆಪರೇಷನ್ ಆಯಿತು. ಪ್ರತಿದಿನ ಅಪ್ಪ ಅಮ್ಮ ಹಾಗೂ ಮಧು ತಪ್ಪದೇ ಬಂದು ಹೋಗುತ್ತಿದ್ದರು. ರಾತ್ರಿ ಕೂಡ ಅಷ್ಟೇ, ಒಬ್ಬೊಬ್ಬರು ಒಂದೊಂದು ದಿನ ಉಳಿಯುತ್ತಿದ್ದರು. 2 ತಿಂಗಳ ನಂತರ ಅಂದು ಡಾಕ್ಟರ್ ಅವಳ ಕಣ್ಣಿನ ಪಟ್ಟಿ ತೆಗೆಯೋರಿದ್ದರು. ಮೂವರು ಜೀವ ಹಿಡಿದು ನಿಂತಿದ್ದರು. ನಂತರ ಡಾಕ್ಟರ್ ನಿಧಾನವಾಗಿ ಅವಳ ಪಟ್ಟಿ ತೆಗೆದು ಕಣ್ಣು ಸ್ವಚ್ಛಗೊಳಿಸಿ ನಿಧಾನವಾಗಿ ಕಣ್ಣು ತೆಗಿ ನಯನ ಎಂದರು. ನಿಧಾನವಾಗಿ ಕಣ್ಣು ತೆಗೆದವಳು ಮೊದಲು ನೋಡಿದ್ದು ತನ್ನ ಅಪ್ಪ ಅಮ್ಮನನ್ನು, ನಂತರ ಅವರ ಹಿಂದೆ ಇದ್ದ ಮಧುವನ್ನು. ಆಗ ಡಾಕ್ಟರ್, ನಯನ ಎಲ್ಲ ಕಾಣುತ್ತಿದೆಯಾ ಎಂದರು. ಎಸ್ ಡಾಕ್ಟರ್ ಎಂದಳು. ಸುಮಾರು 7 ವರ್ಷಗಳ ನಂತರ ಅವಳು ಮತ್ತೆ ತನ್ನ ಕಣ್ಣಿನಿಂದ ಪ್ರಪಂಚವನ್ನು ನೋಡುವಂತಾಗಿದ್ದಳು. ಅವಳ ಅಪ್ಪ ಅಮ್ಮ ಹಾಗೂ ಅವಳನ್ನು ಅಪ್ಪಿ ತಮ್ಮ ಸಂತಸ ವ್ಯಕ್ತಪಡಿಸಿದರು. ಅವರು ಅವಳ ಹತ್ತಿರ ಮಾತನಾಡಿದ ನಂತರ, ನಾವು ಒಂದು ನಿಮಿಷ ಡಾಕ್ಟರ್ ಹತ್ತಿರ ಮಾತನಾಡಿ ಬರುತ್ತೇವೆ, ನೀವಿಬ್ಬರು ಮಾತನಾಡುತ್ತೀರಿ ಎಂದು ಹೊರಹೋದರು. ಅವಳ ಬಳಿ ಬಂದು ಕೂತ ಮಧುವಿನ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು ಅವನನ್ನೇ ನೋಡತೊಡಗಿದಳು ನಯನ. ಅವನ ರೂಪವನ್ನು ಮನದಲ್ಲಿ ಹೃದಯದಲ್ಲಿ ತುಂಬಿಕೊಳ್ಳುವಂತೆ ನೋಡಿದಳು. ಗೊಂಬೆ, ಯಾಕೆ ಹಾಗೆ ನೋಡುತ್ತಿದ್ದೀಯಾ ಎಂದಾಗ, ಅದು ನಿಮ್ಮನ್ನು ನನ್ನ ಮನದೊಳಗೆ ತುಂಬಿಸಿಕೊಳ್ಳುತ್ತಿದ್ದೆ ಅಷ್ಟೇ ಎಂದವಳ ಹಣೆಗೆ ಮುತ್ತಿಟ್ಟು ಅವಳನ್ನು ಹಗುರವಾಗಿ ತಬ್ಬಿಕೊಂಡಿದ್ದ Madhu. I am so happy for you ಎಂದವನು. ನಾನಂತೂ ಡಿಸೈಡ್ ಮಾಡಿದ್ದೇನೆ, ಇದೇ ನನ್ನ ಶರೀರವನ್ನು ದಾನ ಮಾಡುತ್ತೇನೆ ಎಂದ. ನಾನು ಕೂಡ ಎಂದಳು ನಯನ. ಆಗ ತಾನೇ ಬಂದು ಅವರ ಮಾತು ಕೇಳಿಸಿಕೊಂಡು ಜೀವನ್ ಹಾಗೂ ಮಮತಾ, ನಾವು ಕೂಡ ನಮ್ಮ ಶರೀರ ದಾನ ಮಾಡುತ್ತೇವೆ, ಇದರಿಂದ ಎಷ್ಟೋ ಜನರಿಗೆ ಅನುಕೂಲವಾಗುತ್ತದೆ. ಇಂದು ನಮ್ಮ ನಯನಾಗೆ ಅದೇ ರೀತಿಯಿಂದ ಕಣ್ಣು ಬಂತು, ಅದೇ ರೀತಿ ಬೇರೆಯವರಿಗೆ ನಮ್ಮಿಂದ ಒಂದು ಉಪಯೋಗವಾಗಲಿ ಎಂದರು. ಇವರ ಮಾತು ಕೇಳಿ ಎಂಥ ಶ್ರೇಷ್ಠ ನಿರ್ಧಾರ ಮಾಡಿದ್ದೀರಾ, ಆ ದೇವರು ನಿಮಗೆ ಒಳ್ಳೆಯದು ಮಾಡಲಿ ಎಂದರು ಡಾಕ್ಟರ್. ಬಹಳ ಜನರಿಗೆ ಒಂದು ಅಪನಂಬಿಕೆ ಇದೆ, ನಾವು ಶರೀರ ದಾನ ಮಾಡಿದರೆ ಮತ್ತೆ ಹುಟ್ಟಿ ಬರಲು ನಮಗೆ ಶರೀರ ಸಿಗುವುದಿಲ್ಲ ಅಂತ. ಅದೆಲ್ಲ ಸುಳ್ಳು. ನನ್ನನ್ನು ಕೇಳಿದರೆ ಇರದಷ್ಟು ಹಾಸ್ಪದ ಹಾಗೂ ವ್ಯಂಗ್ಯ ಬೇರೊಂದಿಲ್ಲ ಎಂದರು ಡಾಕ್ಟರ್.